ಇವತ್ತಿನ ವಿಡಿಯೋದಲ್ಲಿ ಇಂಡಿಯನ್ ಆರ್ಮಿನಲ್ಲಿ ಬಿಟ್ಟಿರುವಂಥ ಒಂದು ಹವಲ್ದಾರ್ ಮತ್ತೆ ನಾಯಬ್ ಸುಬೇದಾರ್ ಸ್ಪೋರ್ಟ್ಸ್ ಭರ್ತಿ ಬಗ್ಗೆ ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೇನೆ. ಇದು ಡೈರೆಕ್ಟ್ ಭರ್ತಿ ಆಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಅಪ್ಲಿಕೇಶನ್ ಹಾಕುವಂತ ಅವಶ್ಯಕತೆ ಇಲ್ಲ, ಆನ್ಲೈನ್ ಅಲ್ಲಿ ಹಾಕುವಂತ ಅವಶ್ಯಕತೆ ಇಲ್ಲ. ನೀವು ಆಫ್ಲೈನ್ ಮುಖಾಂತರ ಕಳಿಸ್ಬೇಕಾಗುತ್ತೆ. ಪೂರ್ತಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ನ ಓಪನ್ ಮಾಡಿದ್ರೆ ಹೋಮ್ ಪೇಜ್ ಒಳಗಡೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಕೆಳಗಡೆ ನೋಡ್ತಾ ಇರ್ಬೋದು, ಡೈರೆಕ್ಟ್ ಎಂಟ್ರಿ ಸ್ಪೋರ್ಟ್ಸ್ ಅಂತ ಕಾಣ್ತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಎನ್ರೋಲ್ಮೆಂಟ್ ಆಫ್ ಸ್ಪೋರ್ಟ್ಸ್ಮನ್. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಹುದ್ದೆಯ ಪಿ ಡಿ ಎಫ್ ಸಿಗುತ್ತೆ. ಈ ಒಂದು ಹುದ್ದೆಗೆ ಅನ್ಮ್ಯಾರಿಡ್ ಮೇಲ್ ಮತ್ತು ಫಿಮೇಲ್ ಅಪ್ಲೈ ಮಾಡ್ಬೋದು. ಹುದ್ದೆ ಹೆಸರು ಬಂದ್ಬಿಟ್ಟು ಹವಲ್ದಾರ್ ಅಂಡ್ ನಾಯಬ್ ಸುಬೇದಾರ್ ಸ್ಪೋರ್ಟ್ಸ್ ಭರ್ತಿ ಆಗಿರುತ್ತೆ. ಸೀರಿಯಲ್ ನಂಬರ್ ಬಂದ್ಬಿಟ್ಟು ಐದು ಬಾರ್ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಹುದ್ದೆಯ ಒಂದು ನೋಟಿಫಿಕೇಶನ್ ಕೊಟ್ಟಿರುವಂಥ ಒಂದು ಸೀರೀಸ್ ನಂಬರ್ ಆಗಿರುತ್ತೆ. ಇದು ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ. ಇದರ ಒಂದು ಪ್ರೊಸೆಸ್ಗಳನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಸೆಲೆಕ್ಷನ್ ಪ್ರೊಸೀಜರ್ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಮೊದಲೇ ಪಾಯಿಂಟ್ ಬಂದ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ, application will be received only through post ಅಥವಾ ಆಫ್ಲೈನ್ ಮುಖಾಂತರ ಈ ಒಂದು ಅಪ್ಲಿಕೇಶನ್ ನೀವು ಕಳಿಸ್ಬೇಕಾಗುತ್ತೆ. ಅಡ್ರೆಸ್ನ ನಾವು ಕೊನೆಯದಾಗಿ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಏನಾಗುತ್ತೆ, ನೀವು ಅಪ್ಲಿಕೇಶನ್ ಈಗ ಹಾಕ್ತೀರ, ಅಪ್ಲಿಕೇಶನ್ ಫಾರಮ್ನ ಫಿಲ್ ಮಾಡಿಬಿಟ್ಟು ನೀವು ಪೋಸ್ಟ್ ಮಾಡ್ತೀರಾ. ಅದಾದ ನಂತರ ನಿಮ್ಮ ಶಾರ್ಟ್ ಲಿಸ್ಟ್ ಆಗುತ್ತೆ. ನಿಮ್ಮ ಒಂದು ಸ್ಪೋರ್ಟ್ಸ್ ಸರ್ಟಿಫಿಕೇಟ್, ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ ಚೆಕ್ ಮಾಡಿ ನಿಮ್ಮನ್ನು ಅವರು ಸೆಲೆಕ್ಟ್ ಮಾಡ್ತಾರೆ. ಸೊ ಆ ಶಾರ್ಟ್ ಲಿಸ್ಟ್ ಬಿಡ್ತಾರೆ. ಅದು ನಿಮಗೆ ಯಾವ ರೀತಿ ಬರುತ್ತೆ ಅಂತಂದರೆ, ನೀವು ಕಳಿಸಿರುವಂಥ ಇಮೇಲ್ ಮುಖಾಂತರ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದಾದ ನಂತರ ನೀವು ಒರಿಜಿನಲ್ ಮಾರ್ಕ್ಸ್ ಶೀಟ್ ಮತ್ತು ಎಲ್ಲ ನಿಮ್ದು ಏನು ಗೇಮ್ಗಳಿದೆ ಅದನ್ನ ಟ್ರಯಲ್ ಇರುವಂಥ ಸಂತ ಸಮಯದಲ್ಲಿ ತಗೊಂಡು ಹೋಗ್ಬೇಕಾಗುತ್ತೆ. ಇದಾದ ನಂತರ ನಿಮಗೆ ಮೆಡಿಕಲ್ ಆಗುತ್ತೆ. ಅನ್ಫಿಟ್ ಆದವ್ರನ್ನ ಮತ್ತೆ ರೀಮೆಡಿಕಲ್ ಮಾಡಿಬಿಟ್ಟು ಫೈನಲ್ ಮೆರಿಟ್ ಲಿಸ್ಟ್ನ ಬಿಡ್ತಾರೆ. ಸೊ ಇಷ್ಟು ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ. ಇಷ್ಟೇ. ಆಫ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ನಿಮ್ಮ ಒಂದು ಶಾರ್ಟ್ ಲಿಸ್ಟ್ ಆಗುತ್ತೆ. ಅದಾದ ನಂತರ ನೀವು ಗೇಮಿಗೆ ಹೋಗಬೇಕು, ಟ್ರಯಲ್ ಆಗುತ್ತೆ. ಟ್ರಯಲ್ ಆದಮೇಲೆ ನಿಮಗೆ ಫಿಸಿಕಲ್ ಇರುತ್ತೆ, ಫಿಸಿಕಲ್ ಆದಮೇಲೆ ಮೆಡಿಕಲ್ಲು. ಸೊ ಇಷ್ಟು ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ ಈ ಒಂದು ಹುದ್ದೆಗೆ. ನೆಕ್ಸ್ಟ್ ನೋಡೋದಾದರೆ ಈ ಒಂದು ಏನೇನು ಡಿಸಿಪ್ಲಿನ್ ಇರಬೇಕು, ಸ್ಪೋರ್ಟ್ಸ್ ಡಿಸಿಪ್ಲಿನ್ ಅಂತ ತಿಳಿಸ್ಕೊಡ್ತೀನಿ ನೋಡಿ. Participate at international junior level champion, Khelo India Games, Youth Games, ಇವುಗಳಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಈ ಒಂದು ಹುದ್ದೆಗೆ ನೀವು ಅರ್ಹರಿರ್ತೀರ. ಅದು ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಆಡಿರೋರು ಮಾತ್ರ, ಅಂದರೆ ಸರ್ಟಿಫಿಕೇಟ್ ಎರಡು ವರ್ಷದ ಒಳಗಡೆ ಇರೋರು ಮಾತ್ರ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕಬೇಕು. ಇದಾದ ನಂತರ ಈ ಒಂದು ಸೆಲೆಕ್ಷನ್ ಪ್ರೊಸೆಸ್ ನಡೀತಿರೋದು direct entry Havildar and Subedar five bar two thousand twenty five ಹುದ್ದೆಗೆ. ಹಾಗೆ ಈ ಒಂದು ಅಪ್ಲಿಕೇಶನ್ ಡೇಟ್ ನೋಡೋದಾದರೆ ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಇದೆ. ಸೊ ಯಾರ್ಯಾರು ಹಾಕ್ಬೇಕಂತೀರೋ ಅವರು ಅಷ್ಟರೊಳಗಡೆ ಸಬ್ಮಿಟ್ ಮಾಡಿ. ಮೊದಲನೇದಾಗಿ ಬಾಯ್ಸ್ ಹವಲ್ದಾರ್ ಹುದ್ದೆಗೆ ಏನೇನು ಎಲಿಜಿಬಿಲಿಟಿ ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಹುಡುಗಿಯರು ಕೂಡ ಅಪ್ಲೈ ಆಗುತ್ತೆ. ಸೊ ಎಲಿಜಿಬಿಲಿಟಿ ಏನೇನು ಹೇಳ್ತೀನಿ. ಇದು ಏಜ್ ಬಂದುಬಿಟ್ಟು ಹದಿನೇಳುವರೆಯಿಂದ ಸೊ ಇಪ್ಪತ್ತೈದು ವರ್ಷದ ಒಳಗಡೆ ಇರಬೇಕು. ಸೊ ಇದು ಕೊಟ್ಟಿದ್ದಾರೆ ಅವರು. ಹಾಗೆ ಯಾವ ಡೇಟ್ ಆಫ್ ಬರ್ತ್ ಒಳಗಡೆ ಇರಬೇಕು ಅನ್ನೋದು ಕೂಡ ಅವರು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಮೂವತ್ತೊಂದನೇ ತಾರೀಕು ಮಾರ್ಚ್ ಎರಡು ಸಾವಿರದ ಒಂದರಿಂದ ಒಂದು ಏಪ್ರಿಲ್ ಎರಡು ಸಾವಿರದ ಎಂಟರ ಒಳಗಡೆ ಯಾರ್ಯಾರು ಡೇಟ್ ಆಫ್ ಬರ್ತ್ ಇದೆಯೋ ಅವರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಫಿಸಿಕಲ್ ಮೆಡಿ ಮತ್ತು ಮೆಡಿಕಲ್ ಸ್ಟ್ಯಾಂಡರ್ಡ್ ಏನಪ್ಪ ಅಂತಂದರೆ, ಈಗ ಪ್ರೀವಿಯಸ್ ಅಂದರೆ ಈ ಒಂದು ವರ್ಷದಿಂದ ಆರ್ಮಿದವ್ರಿಗೆ ಅಗ್ನಿವೀರ್ಗೆ ಏನು ಸೆಲೆಕ್ಷನ್ ಪ್ರೊಸೀಜರ್ ಇತ್ತು, ರನ್ನಿಂಗು ಮೆಡಿಕಲ್ ಅದೆಲ್ಲ actual same as it is same ಇರುತ್ತೆ. ಹಾಗೆ ಎಜುಕೇಷನ್ ನೋಡೋದಾದರೆ ನೀವು ಎಸ್ ಎಲ್ ಸಿ ಪಾಸ್ ಆಗಿದ್ದರೆ ಸಾಕು, ಜಾಸ್ತಿ ಅವಶ್ಯಕತೆ ಇದಕ್ಕೆ ಇಲ್ಲ. ಸೊ ಇದಾದ ನಂತರ ಗೇಮಿನ ಬಗ್ಗೆ ನೋಡೋಣ. ಸೊ ಗೇಮ್ ಏನೇನಲ್ಲಿ ಯಾವುದಾದ್ರು ಅಚೀವ್ ಆಗಿರ್ಬೇಕು ಹವಲ್ದಾರಿಗೆ ಹಾಕ್ಲಿಕ್ಕೆ. ಅವ್ರು ಕೊಟ್ಟಿದ್ದಾರೆ ಇಂಡಿವಿಜುವಲ್ ಮೆಡಲ್ ಅಂದರೆ single event, running, high jump ಈ ಥರ ಇವೆಂಟ್ಗಳಲ್ಲಿ ನೀವೇನಾದರೂ ಮೆಡಲಿಸ್ಟ್ ಆಗಿರ್ಬೇಕು, ಫಸ್ಟು ಅಥವಾ ಸೆಕೆಂಡ್, ಜೂನಿಯರ್ ಸೀನಿಯರ್ ಲೆವೆಲ್ ಮತ್ತು represented state in national championship should have ರಿಸ್ಪೆ represented country at international level. ಈ ಒಂದು ಹುದ್ದೆಗಳಲ್ಲಿ ಆಡಿದ್ದರೆ ನೀವು ಮೆಡಲನ್ನು ಹೊಂದಿದ್ರೆ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಈಗ ಟೀಮ್ ಇವೆಂಟ್ ಬಗ್ಗೆ ಮಾತಾಡೋಣ. ವಾಲಿಬಾಲ್, ಕಬಡ್ಡಿ ಈ ರೀತಿ. ಇದರಲ್ಲಿ individual should have represented state or country national or international competition at junior or senior level. So ಈ ಮಟ್ಟದಲ್ಲಿ ಆಡಿದವ್ರು ಮಾತ್ರ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕಿ. ಹಾಗೆ ಇಂಡಿವಿಜುವಲ್ should medal ನಿಮಗೆ ಏನಾದರೂ ಖೇಲೋ ಇಂಡಿಯಾ ಮತ್ತು Khelo India Youth Games, Khelo India University ಗೇಮ್ಸ್ಗಳಲ್ಲಿ ಏನಾದರೂ ಮೆಡಲನ್ನು ಹೊಂದಿದರೆ ನೀವು ಕೂಡ ಹವಲ್ದಾರ್ ಹುದ್ದೆಗೆ ಡೈರೆಕ್ಟ್ ಅಪ್ಲೈ ಮಾಡಬಹುದು. ಇದಾದ ನಂತರ ಡೈರೆಕ್ಟ್ ಎಂಟ್ರಿ ನಾಯಬ್ ಸುಬೇದಾರ್ ಅಂತಂದರೆ ಒಂದು ಸ್ಟಾರ್ ಇರುವಂಥ ಹುದ್ದೆಗೆ ಹಾಕ್ಲಿಕ್ಕೆ ಏನೇನು ಎಲಿಜಿಬಿಲಿಟಿ ಬೇಕನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಹುಡುಗರು ಮತ್ತು ಹುಡುಗಿಯರಿಗೆ ಸೇಮ್ ಇರುತ್ತೆ ಈ ಒಂದು ಎಲಿಜಿಬಿಲಿಟಿಗಳು. ಸೊ ನೋಡ್ತಾ ಇರ್ಬೋದು, ಡೇಟ್ ಆಫ್ ಬರ್ತ್ ಸೇಮ್ ಹದಿನೇಳುವರೆಯಿಂದ ಇಪ್ಪತ್ತೈದು, ಡೇಟ್ ಆಫ್ ಬರ್ತ್ ಕೂಡ ಅದೇ, ಈಗ ಏನು ಹವಲ್ದಾರ್ಗಿತ್ತು ಅದೇ ಡೇಟ್ ಆಫ್ ಬರ್ತ್. ಹಾಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೂಡ ಅಷ್ಟೇ, ನೀವೊಂದು ಎಕ್ಸಾಮ್ಗಳಲ್ಲಿ ಏನಿರುತ್ತೆ ಸೊ ಅದೇ ಇರುತ್ತೆ. ಫಿಸಿಕಲ್ ಮೆಡಿಕಲ್ ಎಲ್ಲ ಅಗ್ನಿವೀರ್ಗೆ ಏನಿದೆ ಅದೇ ಇರುತ್ತೆ. ಈಗ ಸ್ಪೋರ್ಟ್ಸ್ ಅಚೀವ್ಮೆಂಟ್ನ ನೋಡೋಣ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ನೀವು ಎಸ್ ಎಲ್ ಸಿ ಪಾಸ್ ಆಗಿದ್ದರೆ ಸಾಕು, ಜೆ ಸಿ ಒ ಕೂಡ, ಓಕೆನಾ. ಈಗ ಸ್ಪೋರ್ಟ್ಸ್ ಬಗ್ಗೆ ನೋಡ್ತೋಗೋಣ. ಮೇನ್ ಇದೆ, individual should be winner in any medal in world championship and Asian championship ಒಳಗಡೆ ನೀವು ವಿನ್ನರ್ ಆಗಿದ್ದರೆ ನೀವು ಈ ಒಂದು ಜೆ ಸಿ ಒ ಇದಕ್ಕೆ ನಾಯಬ್ ಸುಬೇದಾರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. Individual should be winner any medal in Asian game, Asian ಗೇಮಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಹಾಗೆ medal in C W G world ಕಪ್ಪಲ್ಲಿ ಏನಾದರೂ ನೀವು ವಿನ್ ಆಗಿದ್ರೆ ನೀವು ಕೂಡ ಈ ಒಂದು ಹುದ್ದೆಗೆ ಅಪ್ಲೈನ ಮಾಡ್ಬೋದು. ನೀವೇನಾದರೂ ಎರಡು ಸಲ ಏಷ್ಯಾ ಗೇಮ್ ಅಥವಾ ಕಾಮನ್ವೆಲ್ತ್ ವರ್ಲ್ಡ್ ಕಪ್ ಇವು ಈ ಒಂದು ಗೇಮ್ಗಳಲ್ಲಿ ನೀವೇನಾದರೂ ರೆಪ್ರೆಸೆಂಟ್ ಮಾಡಿದ್ರೆ, ನೀವು ಗೆಲ್ಲಿ ಬಿಡಲಿ ಎರಡು ಸಲ ನೀವೇನಾದರೂ ಎಲಿಜಿಬಲ್ ಆಗಿದ್ದರೆ ಈ ಗೇಮ್ಗಳಿಗೆ, ಸೊ ನೀವು ಕೂಡ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು.
ಇದಾದ ನಂತರ ಹುಡುಗಿಯರಿಗೆ ಏನೇನು ಎಲಿಜಿಬಿಲಿಟಿ ಇದೆ, ಸೊ ಕಾಮನ್ ಅನ್ಮ್ಯಾರಿಡ್ ಆಗಿರಬೇಕು. ಹಾಗೆ ಇನ್ನು ಉಳುಕಿದಂಥ ಏನಿದೆ, ಏನೇನು ಗೇಮ್ಗಳ ಬಗ್ಗೆ ಹೇಳಿದ್ನಲ್ವ, ಅದು ಹುಡುಗರಿಗೆ ಏನಿದೆ ಹುಡುಗಿಯರು ಕೂಡ ಅದೇ ಅಪ್ಲೈ ಆಗುತ್ತೆ. ಈಗ ಫಿಸಿಕಲ್ ಸ್ಟ್ಯಾಂಡರ್ಡ್ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ಕರ್ನಾಟಕದವ್ರಿಗೆ ಹುಡುಗರಿಗೆ ನೂರ ಅರವತ್ತಾರು ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಹಾಗೆ ಚೆಸ್ಟ್ ನಾರ್ಮಲ್ ಆಗಿರಬೇಕು, ಐದು ಸೆಂಟಿಮೀಟರ್ ನೀವು ಎಕ್ಸ್ಪ್ಯಾಂಡ್ ಮಾಡಲೇಬೇಕಾಗುತ್ತೆ. ಹಾಗೆ ನಿಮಗೆ ರನ್ನಿಂಗ್ ಬಂದುಬಿಟ್ಟು ಹದಿನಾರು ನೂರು ಮೀಟ್ರು ಐದು ನಿಮಿಷ ನಲವತ್ತೈದು ಸೆಕೆಂಡ್ ಟೈಮ್ ಕೊಟ್ಟಿರ್ತಾರೆ. ಹಾಗೆ ನೈನ್ ಫೀಟ್ ಡಿಚ್ನ ಕ್ಲಿಯರ್ ಮಾಡಬೇಕು, ಜಿಗ್ ಜಾಗ್ ಕೂಡ ಕ್ಲಿಯರ್ ಮಾಡಬೇಕು. ಇಷ್ಟು ನಿಮಗೊಂದು ಫಿಸಿಕಲ್ ಇರುತ್ತೆ. ಇದಾದ ನಂತರ ಎಜುಕೇಷನ್ ಸರ್ಟಿಫಿಕೇಟ್ ಏನೇನು ಬೇಕು ಹುಡುಗರಿಗೆ ಅಂತಂತಂದರೆ, ಎಜುಕೇಷನ್ ಸರ್ಟಿಫಿಕೇಟ್ ನೀವು ಒಂದು S L C marks S L C ಮಾಡಿದ್ರೆ, ಕಮ್ಮ ನಮ್ಮ ಕನ್ನಡದಲ್ಲಿ ಎಸ್ ಎಲ್ ಸಿ ಮಾಡಿರ್ತಾರೆ, ಅದೊಂದು ಸರ್ಟಿಫಿಕೇಟ್ ಸಾಕು. ಡೊಮೆಷನಲ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಹಾಗೆ ಸ್ಕೂಲ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅದು ನೀವು ವಿಲೇಜಲ್ಲಿ ಮಾಡಿಸ್ತೀವಲ್ವ, ಸೊ ನಾರ್ಮಲ್ ಅಗ್ನಿವೀರ್ಗೆ ಏನು ಮಾಡಿಸ್ತೀವೋ ಅದೇ. ಅನ್ಮ್ಯಾರಿಡ್ ಸರ್ಟಿಫಿಕೇಟ್ನ ಕಂಪಲ್ಸರಿಯಾಗಿ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇದ್ರ ಬಗ್ಗೆ ನೀವು ನೋಡೋದಾದರೆ, ನೀವು ಏನಾದರೂ ಗೇಮ್ ಮತ್ತು ನೀವು ಯಾವಾಗ ಯಾವಾಗ ಕರೆದ್ರೂ ನೀವು ಹೋಗ್ತೀರಲ್ವ ಸ್ಪೋರ್ಟ್ಸ್ ಟ್ರಯಲ್ಗೆ, ಅವಾಗೆಲ್ಲ ನಿಮ್ಮೊಂದು ಪರ್ಸ್ನಲ್ ಕಿಟ್ನ, ಸ್ಪೋರ್ಟ್ಸ್ ಕಿಟ್ನ ತಗೊಂಡು ಹೋಗ್ಬೇಕಾಗತ್ತೆ. ನೀವು ಹಾಕಿ ಪ್ಲೇಯರ್ ಆದರೆ ನಿಮ್ಮ ಹಾಕಿ ಬ್ಯಾಟ್ ಬಾಲ್ ಎಲ್ಲ ನೀವು ತೊಗೊಂಡು ಹೋಗ್ಬೇಕು. ರನ್ನರ್ ಆಗಿದ್ದರೆ ನೀವು ಸ್ಪೈಕ್ ಶೂಸ್ ಅವನ್ನೆಲ್ಲ ನೀವು ತೊಗೊಂಡು ಹೋಗ್ಬೇಕಾಗುತ್ತೆ. ಅವ್ರು ಯಾವಾಗ ಕರೆದ್ರು ನೀವು ಒರಿಜಿನಲ್ ಎಲ್ಲ ಎ ಟು ಜೆಡ್ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ತಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಿ. ಇದಾದ ನಂತರ ನಾನು ಹೇಳಿದೆ ನಿಮಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು. ಸೊ ಇದೊಂದು ಒಂದು ಪಿ ಡಿ ಎಫ್ನ ನಾನು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ನಲ್ಲಿ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ ಚಾನಲ್ ನನ್ನ ಒಂದು ಈ ವಿಡಿಯೋ ಕೆಳಗಡೆ ಸಿಗುತ್ತೆ. ಅದರಲ್ಲಿ ಹೋದರೆ ನಿಮಗೆ ಈ ಅಪ್ಲಿ ಪಿ ಡಿ ಎಫ್ ಸಿಗುತ್ತೆ. ಈ ಪಿ ಡಿ ಎಫ್ ಒಳಗಡೆ ಲಾಸ್ಟಲ್ಲಿ ಅಪ್ಲಿಕೇಶನ್ ಇರುತ್ತೆ. ಸೊ ಅಪ್ಲಿಕೇಶನ್ನ ನೀವು ಓಪನ್ ಮಾಡಿಬಿಟ್ಟು ನೀವು ಅಪ್ಲೈ ಅವನ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ಅದನ್ನ ಕೈಯಿಂದ ತುಂಬಿಟ್ಟು ನೀವು ಅಡ್ರೆಸ್ಗೆ ಪೋಸ್ಟ್ ಮಾಡ್ಬೋದು. ಅಡ್ರೆಸ್ನ ನಾನು ಈಗ ತೋರಿಸ್ತೀನಿ ನಿಮಗೆ. ಮೊದಲು ಈ ಒಂದು ಅಪ್ಲಿಕೇಶನ್ ಜೊತೆ ಏನೇನು ಕಳಿಸ್ಬೇಕಂತಂದರೆ ನೋಡಿ, list of document to be attested, ಅದ್ರ ಜೊತೆ ನೀವು ನಿಮ್ಮ ಒಂದು S L C certificate, S L C marks card, Aadhaar card, ಹಾಗೆ ನೀವು ಯಾವ ಗೇಮನ್ನು ಅಟೆಂಡ್ ಮಾಡಿದಾರೋ ಆ ಒಂದು ಗೇಮ್ನ ಸರ್ಟಿಫಿಕೇಟ್ನ ಹಾಕಬೇಕಾಗುತ್ತೆ. ಅದಾದ ನಂತರ ನಿಮಗೆ ಟ್ರಯಲಿಗೆ ಕರೀತಾರೆ. ಸೊ ಟ್ರಯಲಿಗೆ ಕರೆದಾಗ ಏನೇನು ತೊಗೊಂಡೋಗ್ಬೇಕಂತ ಅವ್ರಿಗೆ ಕೊಟ್ಟಿದ್ದಾರೆ ನೋಡಿ. So education certificate, domicile certificate, caste, religion, school character, ಹಾಗೆ ಅನ್ಮ್ಯಾರಿಡ್ ಸರ್ಟಿಫಿಕೇಟ್, ಒರಿಜಿನಲ್ ಫೋಟೋ ಕಾಪಿಗಳನ್ನ ತಗೊಂಡು ಹೋಗ್ಬೇಕಾಗುತ್ತೆ. ಸೊ ನೀವು ಮೊದಲಿಗೆ ಅಪ್ಲಿಕೇಶನ್ ಜೊತೆ ಕಳಿಸೋಕೆಲ್ಲ ನೀವು ಸೆಲ್ಫ್ ಸೈನ್ನ ಮಾಡಿ ಕಳಿಸಿ. ಇಷ್ಟೇ ಅಪ್ಲಿಕೇಶನ್ ಜೊತೆ ಕಳಿಸ್ಬೇಕಾದದ್ದು ಮೂರು ಐಟಮ್ ಇದೆ. ಒಂದು S L C marks card, Aadhaar card ಮತ್ತು ಸ್ಪೋರ್ಟ್ಸ್ ಸರ್ಟಿಫಿಕೇಟ್, ಇಷ್ಟನ್ನು ನೀವು ಕಳಿಸ್ಬೇಕಾಗುತ್ತೆ. ಈಗ ಅಡ್ರೆಸ್ ಬಗ್ಗೆ ನೋಡೋದಾದರೆ, ಸೊ ಅಡ್ರೆಸ್ ನೋಡ್ತಾ ಇರ್ಬೋದು. Director of P T and Sports, General Staff Branch, ಇದು ಹೆಡ್ ಕ್ವಾರ್ಟರ್ ಈ ಥರ ಕೊಟ್ಟಿದ್ದಾರೆ. ಈ ಒಂದು ಅಡ್ರೆಸ್ಗೆ ನೀವು ಈ ಒಂದು ಪೋಸ್ಟ್ನ ಮಾಡಬೇಕಾಗುತ್ತೆ, ಇದನ್ನೆಲ್ಲ ತುಂಬಿಟ್ಟು.